ದೇವರು ಅಬ್ರಾಹ್ಮನ ಸಂತತಿಯನ್ನು ಆ ಸಂತತಿಗೆ ಕಾನಾದೇಶವನ್ನು ವಾಗ್ದಾನ ಮಾಡಿದ್ದು ಈ ಸಂಗತಿಗಳು ನಡೆದ ಮೇಲೆ ಅಬ್ರಾಹ್ಮನಿಗೆ ದರ್ಶನದಲ್ಲಿ ಯಹೋವನು ವಾಕ್ಯ ಉಂಟಾಯಿತು ಏನೆಂದರೆ ಅಬ್ರಾಹ್ಮನೇ ಭಯಪಡಬೇಡ ನಾನು ನಿನಗೆ ಗುರಾಣಿಯಾಗಿದ್ದೇನೆ ನಿನಗೋಸ್ಕರ ಅತ್ಯಧಿಕ ಬಹುಮಾನವೂ ಇಟ್ಟಿದೆ ಎಂಬುದೇ ನೋಡ್ರಿ ದೇವರ ಸನ್ನಿಧಿಯಲ್ಲಿ ದೇವರ ಜೊತೆಯಲ್ಲಿ ಇರಬೇಕಾದ್ರೆ ದೇವರ ವಾಗ್ದಾನ ಅತ್ಯಧಿಕವಾದ ಬಹುಮಾನವೂ ಇಟ್ಟಿದೆ ಎನ್ನುವಿದೆ ನಾವು ಅನೇಕ ಬಾರಿ ನಾವು ತಪ್ಪುಗಳನ್ನ ಮಾಡಿ ದೇವರಿಂದ ದೊರಕುವಂತಹ ಬಹುಮ ಬಹುಮಾನಗಳನ್ನ ನಾವು ಕಳೆದುಕೊಳ್ಳುವವರಾಗಿದ್ದೇವೆ ಇಡಂದಿ ನಮಗದು ಗೊತ್ತೇ ಇರಲ್ಲ ದೇವ್ರ ಒಂದು ಮನೆ ಕೊಟ್ಟರು ಒಂದು ಕಾರ್ ಕೊಟ್ಟರು ದೇವರ ಬಹುಮಾನವಾಗಿದೆ ಒಂದು ಮಗು ಕೊಡೋದ್ರೂ ಸಹ ದೇವರ ಒಂದು ಬಹುಮಾನವಾಗಿದೆ ಅದಕ್ಕೆ ಅಬ್ರಾಹ್ಮನು ಕರ್ತನಾದ ಯೋವನೆ ನನಗೆ ಏನು ಕೊಟ್ಟರೇನು ನಾನು ಸಂತಾನವಿಲ್ಲದವನಾಗಿ ಹೂ ನನ್ನ ಆಸ್ತಿಯೆಲ್ಲ ಹ್ಮ ದಮನಸ್ಕದ ಜನನ ಪಾಲಾಗುವುದಲ್ಲ ಅಂದನು ದೇವರು ಅಬ್ರಾಹ್ಮನು ನಂಬಿಕೆಗೆ ಮೂಲ ಪುರುಷನಾಗಿದ್ದನು ದನ ಕುರಿ ಒಂಟೆ ತುಂಬಾ ಸಂಪತ್ ಭರಿತವಾಗಿ ದೇವರು ಅಬ್ರಾಹ್ಮನ ಆಶೀರ್ವಾದ ಮಾಡಿರ್ತಾರೆ ಯಾಕಂದ್ರೆ ಅವನು ದೇಶನ ಬಿಟ್ಟಿ ದೇವರೇಳಿ ಹೇಳಿರುವಂತ ದೇಶಕ್ಕೆ ಕಾನನ್ ದೇಶಕ್ಕೆ ಬಂದಿರ್ತಾನೆ ತನ್ನ ಕುಟುಂಬಸ್ಥರನ್ನ ಕೆಲವನ್ನೆಲ್ಲ ಬಿಟ್ಬಿಟ್ಟು ಇವನು ದೇವರಲ್ಲಿ ಹೇಳಿರ್ತಾರೋ ಅಲ್ಲಿಗೆ ದೇವರ ಮಾತಿಗೆ ವಿಧೇಯನಾಗಿ ಬಂದಿದ್ದರಿಂದ ಅವನಿಗೆ ಅತ್ಯಧಿಕವಾದಂತ ಬಹುಮಾನ ಕೊಡ್ತೀನಿ ಅಂತ ಎಳಿರ್ತಾರೆ ಆದ್ದರಿಂದ ಅವ್ನಿಗೆಲ್ಲ ಇರ್ತಿದ್ದೆ ಅವನು ತುಂಬಾ ಶ್ರೀಮಂತನಾಗಿರ್ತಾನೆ ಆದರೆ ನನಗೆ ಏನಂತೆ ನನಗೆ ಸಂತಾನನೇ ಇಲ್ಲವಲ್ಲ ದೇವರೇ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ನಾನು ಸಂತ ಇದು ನಾನು ಆಸ್ತಿ ಮಾಡಿರೋದೆಲ್ಲ ಬೇರೆಯವ್ರ ಪಾಲಾಗಿ ಹೋಗ್ತಿದ್ದಲ್ಲ ದೇವ್ರೆ ಅಂತ ಇಲ್ಲಿ ಅಬ್ರಹಾಂ ಕೇಳ್ತಾ ಇದ್ದಾರೆ ಯಹೋವನ್ನು ಅವನ ಸಂಗಡ ಮಾತಾಡಿ ಇವನು ನಿನಗೆ ಬಾಧ್ಯಸ್ಥನಾಗುವುದಿಲ್ಲ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವವನು ನಿನಗೆ ಬಾಧ್ಯಸ್ಥನಾಗುವನು ಎಂದು ಹೇಳಿ ಅವರನ್ನು ಹೊರಗೆ ಕರತಂದು ಆಕಾಶದ ಕೆಡೆಗೆ ನೋಡು ಎಕ್ಕಿಸು ನಿನ್ನ ಸಂತಾನವು ಅಷ್ಟಾಗುವುದು ಅಂದರೆ ಅಬ್ರಾಹ್ಮನ ಸಂತಾನನ ದೇವರು ಅಷ್ಟು ಹೆಚ್ಚಾಗಿ ಮಾಡಿದ್ದಾರೆ ಬೋಬ್ದಲ್ಲಿ ಪ್ರಸ್ತುತವಾಗಲೂ ಸಹ ಈಗ ಯಹೂದಿಗಳು ಇಸ್ರಾಯೇಲ್ಗಳು ಕ್ರೈಸ್ತರು ಮತ್ತೆ ಹಾಗೆ ಮುಸ್ಲಿಮರು ಅತಿ ಹೆಚ್ಚು ಸಂತಾನವಿರುವಂತ ಒಂದು ಜನಾಂಗವಾಗಿದೆ ಭೂಮಿಯಲ್ಲಿ ಇದು ದೇವರ ಆಶೀರ್ವಾದ ದೇವರ ವಾಗ್ದಾನ ಆಕಾಶದ ಕೆಳಗೆ ನೋಡು ನಕ್ಷತ್ರಗಳನ್ನು ಲೆಕ್ಕಿಸುವುದಾದರೆ ಲೆಕ್ಕಿಸು ನಿನ್ನ ಸಂತಾನವು ಅಷ್ಟಾಗುವುದು ಅಂದನು ಅಬ್ರಾಹ್ಮನು ಯಹೋವನನ್ನು ನಂಬಿದನು ಯಹೋವನು ಅವನ ನಂಬಿಕೆಯನ್ನು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಿದನು ಎಂಬತ್ತದೆ ಆ ಕ ಆ ದಿನದಲ್ಲಿ ಯಹೋವನ್ನು ಅಬ್ರಾಹ್ಮನ ಸಂಗಡ ಒಡಂಬಡಿಕೆ ಮಾಡಿಕೊಂಡು ದೇವರೇ ಒಂದು ಒಡಂಬಡಿಕೆ ಅಂದ್ರೇನು ದೇವರೇ ಅಬ್ರಾಹ್ಮನ್ ಜೊತೆ ಒಂದು ಅಗ್ರಿಮೆಂಟ್ ಮಾಡ್ಕೊತಾರೆ ಐಗುಪ್ತ ದೇಶದ ನದಿಯಿಂದ ಕ್ಯೂಬ್ರಿಟೀಸ್ ಮಹಾ ನದಿಯವರೆಗೂ ಈ ಎಲ್ಲಾ ದೇಶವನ್ನೆಲ್ಲ ನಿನ್ನ ಸಂತತಿಯವರಿಗೆ ಕೊಟ್ಟಿದ್ದೇನೆ ಅಂದನು ಯಾವ್ದಾವು ಎಲ್ಲಿಂದ ಎಲ್ಲಿಂದ ತಕ್ಕ ಐಗುಪ್ತ ದೇಶ ಐಗುಪ್ತ ದೇಶ ಅಂತ ನಾವು ಆಗಿನ ಕಾಲದಲ್ಲಿರುವಂತ ಹೆಸರು ಐಗುಪ್ತ ಅಂದ್ರೆ ಈಜಿಪ್ಟ್ ಈಜಿಪ್ಟಿಂದ ಯು ಬ್ರಿಟಿಷ್ ಮಹಾನದಿಯವರೆಗೂ ಎಲ್ಲ ದೇಶವನ್ನು ನಿನ್ನ ಸಂತತಿಯವರಿಗೆ ಕೊಟ್ಟಿದ್ದೇನೆ ಅಂತ ನೋಡ್ರಿ ಎಷ್ಟು ದೇವರು ಮಾತಾಡಿರುವಂಥದ್ದು ಬೈಬಿಲ್ ಚರಿತ್ರೆಯಲ್ಲಿ ಇದೆ ಬೈಬಿಲ್ ಒಂದು ಚರಿತ್ರೆಯನ್ನು ಹೇಳುವಂಥ ಪುಸ್ತಕವಾಗಿದೆ ಇದು ಒಂದು ಕತೆ ಬುಕ್ ಅಲ್ಲ ಬೈಬಿಲ್ ಬೈಬಿಲ್ ಅಲ್ಲಿ ಏನಿದೆಯೋ ಅಲ್ಲೇ ಜನಾಂಗಗಳು ಸಹ ಇವೆ ನೋಡ್ರಿ ವಾಸ ಮಾಡ್ತಾರೆ ಅಂತ ಹೇಳ್ತಾರೆ ಕೆನಿಯರು ಕೆನೆಜಿಯರು ಕಲ್ಮೋನಿಯರು ಇತಿಯರು ಪೆರಿಜಿಯರು ರಫಾಯರು ಅಮೋರಿಯರು ಕಾನಾನ್ಯರು ಗಿರ್ಗಾಯಿಷ್ಯರು ಯಬೂಸಿಯರು ವಾಸವಾಗಿರುವ ದೇಶವನ್ನು ಕೊಡುವೆನೆಂದು ವಾಗ್ದಾನ ಮಾಡಿದನು ಎಂಬತ್ತದೆ ಅಬ್ರಾಹ್ಮನು ನಂಬಿಕೆಯಿಂದ ನೀತಿವಂತನಾದನು ನಾವು ಸಹ ಅಷ್ಟೇ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡುವುದು ದೇವರು ನಮ್ಮ ನಂಬಿಕೆಯನ್ನು ನಿರೀಕ್ಷಿಸುವವನಾಗಿದ್ದಾನೆ ನಾವು ನಂಬಿರುವಂತ ದೇವರು ಸೃಷ್ಟಿಕರ್ತನಾಗಿದ್ದಾನೆ ಆದರೂ ನಮ್ಮನ್ನು ಪ್ರೀತಿಸಿ ನಮಗೆ ಎಲ್ಲ ರೀತಿಯ ಆಶೀರ್ವಾದಗಳನ್ನು ನಮ್ಮ ಕುಟುಂಬಕ್ಕೆ ಕೊಡುವಾತನಾಗಿದ್ದಾನೆ ಈ ಅಬ್ರಾಹ್ಮಣ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅವಲೋಕಿಸೋಣ ದೇವರ ವಾಕ್ಯವನ್ನು ಆಶೀರ್ವದಿಸಲಿ ಆಮೇಲೆ प्रहमना ओ देवी ತಾಯಿ ತನ್ನ ಮಗುವನ್ನು ಹೊತ್ತುಕೊಳ್ಳುವ ಹಾಗೆ ಅನುದಿನವು ನನ್ನ ಬಾರವನಿ ಹೊತ್ತು ನಡೆದೆ ಎತ್ತ ತಾಯಿ ತನ್ನ ಮಗುವನ್ನು ಹೊತ್ತುಕೊಳ್ಳುವ ಹಾಗೆ ಅನುದಿನವು ನನ್ನ ಬಾರವನಿ ಹೊತ್ತು ನಡೆದೆ ಒಂದು ಕ್ಷಣ i